ನೆಟ್ವರ್ಕಿಂಗ್ ಪ್ರಯಾಣದೊಂದಿಗೆ ನನ್ನ ಯೂಟ್ಯೂಬ್ ಚಾನೆಲ್ಗೆ ಸುಸ್ವಾಗತ. ಇಂಟರ್ನೆಟ್ ಅನ್ನೋದು ಒಂದು ಓಪನ್ ಹೈವೇ ಇದ್ದ ಹಾಗೆ. ಇಲ್ಲಿ ನಿಮ್ಮ ಡೇಟಾ ಒಂದು ತೆರೆದ ಪೋಸ್ಟ್ ಕಾರ್ಡ್ ತರ ಹೋಗುತ್ತೆ. ಯಾರಾದ್ರೂ ಓದಬಹುದು. ಇದಕ್ಕೆಲ್ಲ ಸೆಕ್ಯೂರಿಟಿ ಗಾರ್ಡ್ ಯಾರು ಗೊತ್ತಾ? ಅದೇ IPsec. IPsec ಅಂದ್ರೆ ಇಂಟರ್ನೆಟ್ ಪ್ರೋಟೋಕಾಲ್ ಸೆಕ್ಯೂರಿಟಿ. ಹೆಸರೇ ಹೇಳುವಂತೆ ಇದು ಇಂಟರ್ನೆಟ್ನಲ್ಲಿ ಹೋಗುವ ಪ್ರತಿಯೊಂದು ಡೇಟಾ ಪ್ಯಾಕೆಟ್ಗೆ ಹಾಕುವ ಒಂದು ಡಿಜಿಟಲ್ ರಕ್ಷಾಕವಚ. ಇದು ಇಲ್ಲದಿದ್ದರೆ ಇಂಟರ್ನೆಟ್ ಸುರಕ್ಷಿತವಲ್ಲ. ಇದು ಹೇಗೆ ಕೆಲಸ ಮಾಡುತ್ತೆ? ನಿಮ್ಮ ಡೇಟಾವನ್ನ ಒಂದು ಸ್ಟ್ರಾಂಗ್ ಪೆಟ್ಟಿಗೆಯಲ್ಲಿ ಹಾಕಿ, ಅದಕ್ಕೆ ಯಾರೂ ತೆರೆಯಲಾಗದ ಬೀಗ ಹಾಕಿ ಎನ್ಕ್ರಿಪ್ಷನ್ ಕಳಿಸಿದ ಹಾಗೆ. ದಾರಿಯಲ್ಲಿ ಹ್ಯಾಕರ್ಸ್ ಏನೇ ಮಾಡಿದ್ರೂ ಒಳಗಿರೋ ಮಾಹಿತಿ ಅವರಿಗೆ ಸಿಗಲ್ಲ. ಇದನ್ನ ಎಲ್ಲಿ ಬಳಸ್ತಾರೆ? ನೀವು ಆಫೀಸ್ ಕೆಲಸಕ್ಕೆ VPN connect ಮಾಡ್ತೀರಲ್ಲ, ಅದರ ಬೆನ್ನೆಲುಬು ಈ IPsec. ಇದು ನಿಮ್ಮ ಲ್ಯಾಪ್ಟಾಪ್ ಮತ್ತು ಆಫೀಸ್ ಸರ್ವರ್ ನಡುವೆ ಒಂದು ಸುರಕ್ಷಿತ ಸುರಂಗ ಮಾರ್ಗ ನಿರ್ಮಿಸುತ್ತೆ. ಸರಿ, ನೆಟ್ವರ್ಕ್ ಸೆಕ್ಯೂರಿಟಿ ಆಯ್ತು. ಈಗ ನಾವು ದಿನ ಬಳಸೋ ಇಮೇಲ್ ಬಗ್ಗೆ ಮಾತಾಡೋಣ. ಒಂದು ಮೇಲ್ ಕಳಿಸಿದ್ರೆ ಅದು ಹೇಗೆ ಹೋಗುತ್ತೆ? SMTP ಅಂದ್ರೆ ಏನು ಮುಂದಿನ ವಿಡಿಯೋದಲ್ಲಿ ನೋಡೋಣ.